Hello everyone, welcome to Anushruthi Art Zone. ರೇಷ್ಮೆ ಸೀರೆ ಜೊತೆಗೆ ಬಟ್ಟೆ ಕ್ಲಿಪ್ಪು, ಸೇಫ್ಟಿ ಪಿನ್ನು ತಗೊಂಡು ಏನು ಮಾಡ್ತೀನಿ ಅಂದ್ಕೊಂಡ್ರಾ? ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೀರೆ ಉಡೋಕೆ ಬರಲ್ಲ ಅನ್ನೋರಂತೂ ಈ ವಿಡಿಯೋನ ಮಿಸ್ ಮಾಡದೆ ನೋಡಲೇಬೇಕು. ಮೊದಲಿಗೆ ನೋಡಿ, ಇಲ್ಲಿ ನಾನು ಸೆರಗಿನ ಭಾಗ ತಗೊತಾ ಇದ್ದೀನಿ. ನೋಡಿ, ಇದರಲ್ಲಿ ಸೀರೆಯ ಬಾರ್ಡರ್ ಇರುತ್ತಲ್ವ, ಆ ಬಾರ್ಡರ್ನ ಮಾತ್ರ ಈ ರೀತಿಯಾಗಿ ಮೊದಲಿಗೆ ಮಡಚ್ಕೋಬೇಕು. ಆಮೇಲೆ ಅದರ ಹಿಂದೆ ಒಂದರಂತೆ ಒಂದು ಅದೇ ಅಳತೆಗೆ ನೀವು ಉಳಿದ ಸೆರಗಿನ ಭಾಗವನ್ನು ನೆರಿಗೆ ಮಾಡ್ತಾ ಹೋಗಬೇಕು. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವ, ಇದೇ ರೀತಿಯಾಗಿ ನೀವು ಫಾಲೋ ಮಾಡಿದರೆ ಸೆರಗಿನ ಭಾಗ ಪ್ರತಿಯೊಂದು ಕೂಡ ಒಂದೇ ಅಳತೆಗೆ ಬರುತ್ತೆ. ಇಲ್ಲಿ ನಾನು ಸೀರೆಯ ಬಾರ್ಡರ್ ಎಷ್ಟು ಅಗಲ ಇದೆನೋ ಅದೇ ಅಳತೆಗೆ ಉಳಿದ ನೆರಿಗೆ ಕೂಡ ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಫಂಕ್ಷನ್ನಲ್ಲಿ ಸೀರೆ ಉಡ್ತಾ ಇದ್ದೀನಿ, ಗಡಿಬಿಡಿನಲ್ಲಿ ಸೆರಗು ಜೋಡಿಸೋದಕ್ಕೆ ಆಗೋದಿಲ್ಲ ಅನ್ನೋರು ಈ ಐಡಿಯಾನ ಖಂಡಿತ ಫಾಲೋ ಮಾಡಿ. ನೋಡಿ, ಈಗ ಪೂರ್ತಿ ಸೆರಗು ಜೋಡಿಸ್ಕೊಂಡಾಯಿತು. ಇದರಲ್ಲಿ ಆರಿಂದ ಏಳು ಪ್ಲೀಟ್ಸ್ ಬಂದಿದೆ. ಈಗ ಇದು ಹೀಗೆ ಫಿಕ್ಸ್ ಆಗಿರೋದಕ್ಕೆ ನೀವು ಇದರ ಮೇಲೆ ಐರನ್ ಮಾಡಬೇಕಾಗತ್ತೆ. ಎಷ್ಟು ಉದ್ದಕ್ಕೆ ನಾವು ಸೆರಗು ಜೋಡಿಸ್ಕೊಂಡಿದ್ದೀವಲ್ವ, ಅಷ್ಟು ಉದ್ದಕ್ಕೂ ನೀವು ಈ ತರಹ ಐರನ್ ಮಾಡಬೇಕು. ಅದರಿಂದ ಮಡಚಿರುವಂತಹ ಪ್ಲೀಟ್ಸ್ ಒಂದೇ ಕಡೆಗೆ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಆಮೇಲೆ ನೋಡಿ, ಸೆರಗಿನ ತುದಿನಲ್ಲಿ ಈ ತರಹ ಬಟ್ಟೆ ಕ್ಲಿಪ್ನ ಹಾಕಿ ನಂತರ ಆ ಭಾಗವನ್ನು ಟೇಬಲ್ನಿಂದ ಕೆಳಭಾಗಕ್ಕೆ ತಗೊಂಡ್ಬಿಡಿ. ಉಳಿದಂತೆ ಮಧ್ಯದಲ್ಲಿ ನೀವು ಸೇಫ್ಟಿ ಪಿನ್ನನ್ನು ಹಾಕಬೇಕು. ನೋಡಿ, ಹೀಗೆ ಸರಿಯಾಗಿ ಮತ್ತೊಮ್ಮೆ ಜೋಡಿಸ್ಕೊಂಡ್ಬಿಟ್ಟು ಪೂರ್ತಿ ಸೆರಗಿನ ಭಾಗದಲ್ಲಿ ಎರಡು ಸೇಫ್ಟಿ ಪಿನ್ಗಳನ್ನು ಹಾಕಿಕೊಳ್ಳಬಹುದು. ಇಲ್ಲಿ ನಾವು ಮಡಚಿರುವಂತಹ ಸೆರಗಿಗೆ ಅಯನ್ ಮಾಡಿ ನಂತರ ಸೇಫ್ಟಿ ಪಿನ್ನನ್ನು ಹಾಕಿರೋದ್ರಿಂದ ನೋಡಿ, ಇದು ಯಾವುದೇ ಕಾರಣಕ್ಕೂ ಮಡಿಕೆಗಳು ಹಿಂದೆ ಮುಂದೆ ಆಗೋದಿಲ್ಲ. ನೋಡಿ, ನಿಮಗೆ ಎಷ್ಟು ಉದ್ದದ ಸೆರಗು ಬೇಕಾಗುತ್ತೋ ಅಷ್ಟು ಉದ್ದಕ್ಕೂ ನೀವು ಮಡಚ್ಕೊಂಡ ನಂತರ ಇದನ್ನು ಅಯನ್ ಮಾಡಿ ಮಧ್ಯದಲ್ಲಿ ಅಟ್ಲೀಸ್ಟ್ ಎರಡು ಸೇಫ್ಟಿ ಪಿನ್ನನ್ನು ಹಾಕಬೇಕು. ಇಷ್ಟಾದ ಮೇಲೆ ನೋಡಿ, ಈಗ ಉದ್ದನೆಯ ಸೆರಗು ಒಂದರಿಂದ ಒಂದು ಕರೆಕ್ಟಾಗಿ ನೆರಿಗೆ ಜೋಡಿಸ್ಕೊಂಡಿದ್ದಾಯಿತು. ಆ ನಂತರ ನೀವಿಲ್ಲಿ ಜೋಡಿಸಿರುವಂತಹ ಮಡಿಕೆಗಳನ್ನು ಸ್ವಲ್ಪ ಬಿಡಿ ಬಿಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ನಿಮಗೆ ವಿಡಿಯೋದಲ್ಲಿ ಸರಿಯಾಗಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಒಂದರ ಹಿಂದೆ ಒಂದು ಮಡಚಿದಂತಹ ಮಡಿಕೆಗಳನ್ನು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪವೇ ಬಿಡಿಸ್ಕೊಂಡು ನಂತರ ಇದರ ಮೇಲೆ ಈಗ ಅಯನ್ ಮಾಡಬೇಕಾಗತ್ತೆ. ನೋಡಿ, ನೀವು ಅಯನ್ ಮಾಡೋದ್ರಿಂದ ಮಡಚಿರುವಂತಹ ಮಡಿಕೆ ಸ್ಟಿಫ್ ಆಗಿ ಕೂರುತ್ತೆ.
ನೋಡಿ, ಮೊದಲಿಗೆ ಸ್ವಲ್ಪ ಸ್ವಲ್ಪವೇ ಬಿಡಿಸ್ಕೊಂಡ್ವಿ ಅಲ್ವಾ? ಇದರ ನಂತರದ ಭಾಗದಲ್ಲಿ ಇನ್ನೂ ಸ್ವಲ್ಪವಾಗಿ ಮಡಿಕೆಗಳನ್ನು ಬಿಡಿಸ್ಕೋಬೇಕು. ಹೇಗೆ ಇದನ್ನು ಅಗಲ ಮಾಡ್ತಾ ಹೋಗ್ತೀವೋ ಅದರ ಮೇಲೆ ಅಯನ್ ಮಾಡ್ತಾನೂ ಹೋಗಬೇಕು. ನೋಡಿ, ಇದಿಷ್ಟು ಸೆರಗಿನ ಭಾಗ ಆಯಿತು. ಇಷ್ಟನ್ನು ನಾವು ಮಡಚಿದ ನಂತರ ಅಯನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡ್ವಿ. ಆಮೇಲೆ ಈಗ ನೆರಿಗೆಯ ಭಾಗಕ್ಕೆ ಬರೋಣ. ನೆರಿಗೆ ಮಾಡೋದಕ್ಕಿಂತ ಮುಂಚೆ ಸೀರೆಯ ತುದಿಯಿಂದ ನಮಗೆ ಮೊದಲನೆಯ ಸುತ್ತು ಸುತ್ತೋದಕ್ಕೆ ಎಷ್ಟು ಅಳತೆ ಬೇಕಾಗುತ್ತೋ ಅಷ್ಟನ್ನು ಬಿಟ್ಬಿಟ್ಟು ಅಲ್ಲಿಂದ ನೀವು ನೋಡಿ ಈ ರೀತಿ ನೆರಿಗೆ ಮಾಡ್ತಾ ಹೋಗಬೇಕು. ಈ ರೀತಿಯಾಗಿ ನೀವು ಸೀರೆನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಫಂಕ್ಷನ್ಗಳಲ್ಲಿ ಐದು ನಿಮಿಷದಲ್ಲಿ ಸೀರೆ ಉಡಬಹುದು. ಹೊಸದಾಗಿ ಸೀರೆ ಉಡ್ತಾ ಇರೋರ್ಗಂತೂ ಇದಂತೂ ಸೂಪರ್ ಐಡಿಯಾ ಅಂತಲೇ ಹೇಳಬಹುದು. ಪೂರ್ತಿಯಾಗಿ ನೆರಿಗೆ ಮಾಡ್ಕೊಂಡ ನಂತರ ಇದನ್ನು ಟೇಬಲ್ ಮೇಲೆ ಇಟ್ಕೊಂಡ್ಬಿಟ್ಟು ಕರೆಕ್ಟಾಗಿ ಜೋಡಿಸ್ಕೋಬೇಕು. ಕೇವಲ ಕೈನಲ್ಲೇ ಮಾಡೋಕೆ ಹೋದರೆ ಜಾರಿ ಹೋಗಬಹುದು. ಅದರಿಂದ ನೀವು ಟೇಬಲ್ ಮೇಲೆ ಇಟ್ಕೊಂಡು ಜೋಡಿಸ್ಕೊಳೋದ್ರಿಂದ ಬೇಗನೆ ಆಗುತ್ತೆ. ಒಂದು ಭಾಗದಲ್ಲಿ ಜೋಡಿಸಿದ ನಂತರ ನೀವು ಅಲ್ಲಿಗೆ ಒಂದು ಬಟ್ಟೆ ಕ್ಲಿಪ್ಪನ್ನು ಹಾಕ್ಕೊಂಡ್ಬಿಡಿ. ಬಾರ್ಡರ್ನ ಭಾಗದಲ್ಲಿ ಸೇಫ್ಟಿ ಪಿನ್ನನ್ನು ಹಾಕೋದು ಕಷ್ಟ ಆಗುತ್ತೆ, ಅದರಿಂದ ಬಟ್ಟೆ ಕ್ಲಿಪ್ಪನ್ನು ಹಾಕಿಬಿಡಿ. ನೋಡಿ, ಹೀಗೆ ಜೋಡಿಸ್ತಾ ಬಾರ್ಡರ್ನ ಭಾಗ ಮುಗಿದ ನಂತರ ನೀವಲ್ಲಿ ಸೇಫ್ಟಿ ಪಿನ್ನನ್ನು ಹಾಕಬಹುದು. ಆಮೇಲೆ ಇದೇ ರೀತಿ ಸೀರೆಯ ಒಂದು ತುದಿಯಿಂದ ಇನ್ನೊಂದು ತುದಿಯವರೆಗೂ ನೆರಿಗೆಯನ್ನು ಜೋಡಿಸ್ಬೇಕಾಗತ್ತೆ. ಈಗ ಇದನ್ನು ಟೇಬಲ್ ಮೇಲೆ ಪೂರ್ತಿಯಾಗಿ ಉದ್ದಕ್ಕೂ ಹರಡ್ಕೊಂಡ್ಬಿಡಿ. ಆಗ ನೆರಿಗೆ ಜೋಡಿಸೋದಕ್ಕೆ ಈಸಿ ಆಗುತ್ತೆ. ಇಷ್ಟಾದಮೇಲೆ ಇದರ ಮೇಲೂ ಕೂಡ ನೀವು ಅಯನ್ ಮಾಡಬೇಕು. ಮೊದಲಿಗೆ ಇದನ್ನು ನೋಡಿ, ಒಂದರ ಹಿಂದೆ ಒಂದರಂತೆ ನೆರಿಗೆನ ಜೋಡಿಸಿದ್ದೀವಿ ಅಲ್ವಾ? ಒಂದು ರೌಂಡ್ ಅಯನ್ ಮಾಡಿದ ನಂತರ ಒಂದು ಸೈಡ್ನಲ್ಲಿ ಬಟ್ಟೆ ಪಿನ್ನ ಹಾಕಿದ್ವಿ ಅಲ್ವಾ, ಅದನ್ನು ತೆಗೆದುಬಿಟ್ಟು ನೆರಿಗೆಯನ್ನು ಸ್ವಲ್ಪವೇ ಸ್ವಲ್ಪ ಬಿಡಿ ಬಿಡಿಯಾಗಿ ಜೋಡಿಸ್ಕೋಬೇಕಾಗತ್ತೆ. ಈಗಾಗಲೇ ಇದನ್ನು ಒಂದು ರೌಂಡ್ ಅಯನ್ ಮಾಡಿರೋದ್ರಿಂದ ಬಿಡಿಸ್ಕೊಳ್ಳೋದಕ್ಕೂ ಈಸಿಯಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪವೇ ಬಿಡಿ ಬಿಡಿ ಮಾಡ್ಕೊಂಡ ನಂತರ ನೀವು ಒಂದು ಭಾಗದಲ್ಲಿ ಮತ್ತೆ ಪಿನ್ನನ್ನು ಹಾಕಬೇಕು. ಇದೇ ರೀತಿ ಪೂರ್ತಿ ಇನ್ನೊಂದು ಭಾಗದವರೆಗೂ ನೀವು ಸ್ವಲ್ಪ ಸ್ವಲ್ಪವೇ ನೆರಿಗೆಯನ್ನು ಬಿಡಿಸ್ತಾ ಅದರ ಮೇಲೆ ಅಯನ್ ಮಾಡ್ತಾ ಹೋಗಬೇಕು.
ನೆಕ್ಸ್ಟ್ ಈಗ ನೋಡಿ, ನೆರಿಗೆಗಿಂತ ಮುಂಚಿನ ತುದಿ ಭಾಗ ಇತ್ತಲ್ವ, ಅದನ್ನು ಈ ರೀತಿ ಮಡಚ್ಕೊಂಡ್ಬಿಟ್ಟು ಈ ನೆರಿಗೆಗಳ ಮೇಲೇ ನೀವು ಹಾಕಬೇಕಾಗತ್ತೆ. ಇಲ್ಲಿವರೆಗೂ ಗೊತ್ತಾಯ್ತಲ್ವಾ? ಇದರ ನಂತರ ಸೆರಗನ್ನು ಜೋಡಿಸ್ಕೊಂಡಿದ್ವಿ ನೋಡಿ, ಆ ಸೆರಗಿನ ಭಾಗವನ್ನು ಕೂಡ ಇದರ ಮೇಲ್ಗಡೆಗೆ ಮಡಚ್ತಾ ಬರಬೇಕು. ಆಮೇಲೆ ಈಗ ಸೆರಗಿನ ಭಾಗವನ್ನು ಹೊರಗೆ ನೀವು ಇಟ್ಕೊಂಡ್ಬಿಟ್ಟು ನೋಡಿ, ಸೀರೆನ ಎರಡೂ ಬದಿಯಿಂದ ಮಧ್ಯದ ಭಾಗಕ್ಕೆ ಮಡಚಬೇಕಾಗತ್ತೆ. ಈ ತರಹ ಎರಡೂ ಕಡೆಯಿಂದ ನೀವು ಮಧ್ಯಕ್ಕೆ ಮಡಚಿ ಅದನ್ನು ಮತ್ತೊಂದು ಫೋಲ್ಡ್ ಮಾಡಿ. ಈ ಟೈಮ್ನಲ್ಲಿ ನೀವು ಬಟ್ಟೆ ಕ್ಲಿಪ್ಗಳನ್ನು ತೆಗೆದುಬಿಡಿ. ನೋಡಿ, ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಯಾವ ರೀತಿ ಇದನ್ನು ಮಡಚ್ಕೋಬೇಕು ಅಂತ. ಈ ಹಂತದಲ್ಲಿ ನೀವು ಇದರ ಮೇಲಿಂದ ಮಡಚ್ಕೊಂಡಿರುವಂತಹ ಸೆರಗಿನ ಭಾಗವನ್ನು ಹಾಕಿ, ಹಾಗೆ ಉದ್ದನೆಯ ಸೆರಗನ್ನು ಬಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಎರಡು ಸುತ್ತು ಸುತ್ತಿ ಬಿಡಿ. ನೋಡಿ, ಹೀಗೆ ಒಂದೇ ಬದಿಯಲ್ಲಿ ನೀವು ಪೂರ್ತಿ ಸೆರಗನ್ನು ಸುತ್ತಬೇಕಾಗತ್ತೆ. ಈ ತರಹ ಸೀರೆಗಳನ್ನು ಪ್ರೀ ಪ್ಲೇಟಿಂಗ್ ಮಾಡಿಕೊಡೋದಕ್ಕೆ ಹೊರಗಡೆ ಎಷ್ಟೊಂದು ದುಡ್ಡು ತಗೋತಾರೆ ಅಲ್ವಾ? ನೋಡಿ, ಹಾಗೆ ದುಡ್ಡು ಖರ್ಚು ಮಾಡೋದಕ್ಕಿಂತ ಮನೆಯಲ್ಲೇ ನೀವೇ ರೆಡಿ ಮಾಡ್ಕೋಬಹುದು. ನೀವು ಒಂದು ದಿನ ಮನೆಯಲ್ಲಿ ಸ್ವಲ್ಪ ಟೈಮ್ ಇಟ್ಕೊಂಡು ಈ ರೀತಿ ಸೀರೆಗಳನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಫಂಕ್ಷನ್ನಲ್ಲಿ ಯಾವುದೇ ರೀತಿ ಗಡಿಬಿಡಿ ಇಲ್ಲದಲೇ ಆರಾಮಾಗಿ ಉಟ್ಕೋಬಹುದು. ಸೆರಗು, ನೆರಿಗೆ ಎಲ್ಲವನ್ನೂ ಮೊದಲೇ ಜೋಡಿಸಿ ಇಟ್ಟಿರೋದ್ರಿಂದ ನೀವು ಸೀರೆಯನ್ನು ಉಡೋವಾಗ ಯಾರನ್ನೂ ಸಹಾಯಕ್ಕೆ ಕರೆಯೋ ಅವಶ್ಯಕತೆಯೇ ಬರೋದಿಲ್ಲ. ನಿಮ್ಮೆಲ್ಲರಿಗೂ ಈ ಐಡಿಯಾ ಖಂಡಿತವಾಗೂ ಇಷ್ಟ ಆಗೇ ಇರುತ್ತೆ ಅಲ್ವಾ? ಹಾಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲನ್ನು ರೆಗ್ಯುಲರ್ ಆಗಿ ನೋಡ್ತಾ ಇರಿ. ಮತ್ತೆ ಸಿಗೋಣ ಇನ್ನೊಂದು ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.